Typical typical podcast. ಹಾ, ತುಂಬಾ ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
<laughs> ಇಲ್ಲ ಇಲ್ಲ, ನಾನು ಇದು ಆಕ್ಚುಲಿ podcast ಮೊದಲನೇದೆ ನಂದು, ನಿಮ್ಮ ಥರನೇ ನಿಮ್ಮ ಶೋಗೆ ಮೊದಲನೇದು ನಂದು, ನನ್ನ ಲೈಫಲ್ಲೇ ಮೊದಲನೇದು.
ಆ, ಈ ಶೋಕ್ ಮೊದಲನೇ podcast ಸುಮಾರು ಮಾಡ್ಬಿಟ್ಟಿದ್ದೀನಿ ನಾನು.
ನನ್ನ <laughs> ನನ್ನ ಲೈಫಲ್ಲೇ ಮೊದಲನೇದು. ಸೊ ಅದು ಅಡ್ಜಸ್ಟ್ ಆಗ್ತಾ ಇದೆ, ಒಂದು ಫೋಕಸ್ ಆಗುತ್ತೆ.
ಓಕೆ, ಫೋಕಸ್ ಸಿಗ್ತಾ ಇದೆ, you I focus.
<laughs> ಸಿಕ್ sick <laughs> ಅದು ಗೊತ್ತಿಲ್ಲ. <laughs>
ಪ್ರಸ್ತುತ ಬ್ಯುಸಿ ಕಾಣ್ತಾ ಇದ್ದೀರಿ ಈಗ ಒಂಥರ. ಅದೇ ಕವಿರತ್ನ ಕಾಳಿದಾಸದಲ್ಲಿ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲಿ ಯಾವ್ದು ಎಲ್ಲಿ ನೋಡಿದ್ರು ಆ ಪ್ರಭು, ಓಯ್ ಪ್ರಭು, ಪ್ರಭು, ಇಲ್ಲೂ ಪ್ರಭು, ಮರ್ಯಾದೆ ಪ್ರಶ್ನೆ ಪ್ರಭು, ಓಯ್ ಚೂಮಂತರ್ ಇಲ್ಲೂ ಪ್ರಭು.
<laughs> ಅಂದ್ರೆ ಅದು ಕೂಡಿ ಬಂದಿದೆ ಅಷ್ಟೇ. ಈ ಮರ್ಯಾದೆ ಪ್ರಶ್ನೆ, ಚೂಮಂತರ್ ಹಾಗೆ Murphy ಆಲ್ಮೋಸ್ಟ್ ಎಲ್ಲ ಸೇಮ್ ಟೈಮಲ್ಲೇ ನಡೆದಿರುವಂತ.
ಇಷ್ಟು ವರ್ಷ ಸೈಕಲ್ ಹೊಡೆದು ಇನ್ನೂ ಮಾಡಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ.
<laughs> I mean ನಂಗೆ ಸೈಕಲ್ ಅಂದ್ರೆ ಒಂದು ಬೆಳಕಿಗೆ ಬರತ್ ನೋಡಿ, ಅದು ಈ ಮೂರು ಸಿನಿಮಾ ಕರೆಕ್ಟಾಗಿ ಬಂತು. ಉಳಿದಿದ್ದ ಸಿನಿಮಾಗಳು ಕೆಲಸ ಸಿಗ್ತಾನೆ ಇತ್ತು, ಕಂಟಿನ್ಯೂಸ್ ಆಗಿ ಮಾಡಿದ್ದೀನಿ. ಸೊ ಟೂ ತೌಸಂಡ್ ಸೆವೆಂಟೀನಲ್ಲಿ ಊರ್ವಿ ಸ್ಟಾರ್ಟ್ ಆದರೆ ಅಲ್ಲಿಂದ
ಹೌದು, Urvi is first big screen movie.
ಹೌದು ಹೌದು. ಸೊ ಅಲ್ಲಿಂದ ಛೂಮಂತರ್ ನೈನ್ಟೀನ್ತ್ ಫಿಲ್ಮ್.
ಹೌದಾ?
ಹೌದು.
ಎಲ್ಲಿ ಎಲ್ಲಿ ಬಂದಿದೆ ಇಲ್ಲಿ ಪಿಕ್ಚರ್?
ಬಂದಿದೆ, ಬಂದು ಹೋಗಿದೆ, ಕೆಲವೊಂದು ಬಂದಿಲ್ಲ, ಕೆಲವೊಂದು ಬಂದು ಒಂದು ಹಂತಕ್ಕೆ ರೀಚ್ ಆಗ್ಬೇಕನ್ನೋ ಟೈಮಲ್ಲಿ ಹೋಯ್ತು. ಹಲವಾರು ಯೂಶಲಿ ಫ್ಯಾಕ್ಟರ್ಸ್ ಇರುತ್ತಲ್ಲ ಒಂದು ಸಿನಿಮಾ ಬೆಳಕಿಗೆ ಬರ್ಬೇಕಂದ್ರೆ. ಸೊ ಅದೆಲ್ಲ ಮೀರಿ ಆದ್ಮೇಲೆ, ಅಂದ್ ಅದೆಲ್ಲ ಒಂದು ದಾಟಿ ಆದ್ಮೇಲೆ ಆಕ್ಚುಲಿ ನನಗೆ ಸೆನ್ಸಿಬಿಲಿಟಿ ಆಗಲಿ ಒಂದು ಮೆಚುರಿಟಿ ಬರುತ್ತೆ. ಆವಾಗ ನಾನು ಮಾಡಿರುವಂಥ ಸಿನಿಮಾಗಳೇ.
ಯಾವುದು ಸರಿ ಯಾವುದು ತಪ್ಪು ಅನ್ನೋ ಥರ.
ಹಾ ಹಾ
ಹತ್ತೊಂಬತ್ತರಲ್ಲಿ ಕೆಲವು ಬಂದವು, ಕೆಲವು ಹೋದವು, ಕೆಲವು ಬಂದು ಹೋದವು, ಕೆಲವು ಬಾರದೇ ಹೋದವು, ಕೆಲವು ಬಂದರೂ ಬಾರದಂತೆ ಹೋದವು, ಎಲ್ಲ ಆಯ್ತು.
ಹೌದು ಹೌದು.
ಸೊ ಒಟ್ಟು ಇವಾಗ ಅದೇ ಮರ್ಯಾದೆ ಪ್ರಶ್ನೆ ಅನ್ನೋ ಥರ ಈಗ ಸ್ವಲ್ಪ ಕರೆಕ್ಟಾಗಿ ಸೆಟ್ಲ್ ಆಗ್ತಾ ಸೆಟ್ಲ್ ಆಗ್ತಾ ಇದೆ.
ಹ್ಮ್ ಸೆಟ್ ಸೆಟ್ಲ್ ಆಗ್ತಾ ಇದ್ದೀನಿ. ಹೌದು ಹೌದು
ಸೊ ಓಕೆ, ಸಿನಿಮಾಗೆ ಮಾತಾಡೋಣ. ಇವತ್ತಿನ ಪ್ರಸ್ತುತ ಸಿನಿಮಾ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿ. Murphy ಯಿಂದ ನೀವಂತೂ ಇವಾಗ ಅಮೆಝಾನ್ ಪ್ರೈಮಲ್ಲಿ ಮನೆ ಮನೆಗೆ ರೀಚ್ ಆಗ್ಬಿಟ್ಟಿದ್ದೀರಾ.
<laughs> ಹೌದು.
ಸೊ ಯಾರ್ಯಾರು Murphy ಸಿನಿಮಾ ಇಲ್ಲಿ ತನಕ ಅಮೆಝಾನ್ ಪ್ರೈಮಲ್ಲಿ ನೋಡಿಲ್ಲ, ದಯವಿಟ್ಟು ಅಮೆಝಾನ್ ಪ್ರೈಮ್ಗೆ ಹೋಗಿ Murphy, M U R P H Y, right, Murphy Murphy cinema ನೋಡಿ.
Murphy
ಒಂಥರ ಹಾರ್ಟ್ ಟಚಿಂಗ್ ಸಿನಿಮಾ. ತುಂಬ ಕ ಅಂದರೆ ನೀವು ಯೋಚನೆ ಮಾಡಿರಲ್ಲ ಆ ಥರದ್ದೊಂದು ಬೇರೆ ಥರದ ಸಿನಿಮಾ. ಪ್ರಭು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಡೈರೆಕ್ಟ್ ಮಾಡಿದ್ದಾರೆ. ಸರ್
ಅಲ್ಲ, it's part of the direction. Pradeep Varma ಅವ್ರ direction.
ಹಾಂ Pradeep ಸಾರಿ ಪ್ರದೀಪ್ ಡೈರೆಕ್ಷನ್ ಮಾಡೋದು ಪಾರ್ಟ್ ಆಫ್ ಡೈರೆಕ್ಷನ್ ಅಂದರೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ. ಅಲ್ಲಲ್ಲಿ ನೀವು ಟೈಟಲ್ ಕಾರ್ಡ್ ನೋಡ್ತಾ ಇದ್ರೆ ಅಲ್ಲಿ ಹಾಂ ಪ್ರಭು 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 ಬರ್ತಾ ಇರ್ತಾರೆ.
<laughs>
ಸೊ ಹಾಗಾಗಿ ಪ್ರಭು ಅವರ ಎಫರ್ಟ್ ಮತ್ತು ಅವರ ಅದ್ಭುತವಾದ ಆ್ಯಕ್ಟಿಂಗ್, ಒಂದು ಅಮೇಝಿಂಗ್ ಕತೆ ನೋಡಬೇಕು ಅಂತಂದರೆ ಅಮೆಝಾನ್ ಪ್ರೈಮ್ನಲ್ಲಿ ನೀವು Murphy ಸಿನಿಮಾನ ಮಿಸ್ ಮಾಡದೆ ನೋಡಿ. ಓಕೆ, Murphy ಉಳಿದಿದ್ದೆಲ್ಲ ಆಮೇಲೆ ಮಾತಾಡೋಣ. ಯಾರೀ ಪ್ರಭು, ಎಲ್ಲಿಂದ ಬಂದಿದ್ದಿ ಪ್ರಭು? ಈ ಪ್ರಭುವಿನ ಜನನದಿಂದ ಶುರು ಮಾಡೋಣ.
ನಾನು ಹುಟ್ಟಿದ್ದು ಉಡುಪಿಯಲ್ಲಿ,
ಮಣಿಪಾಲ್.
ಮಣಿಪಾಲ, ಉಡುಪಿ.
ಹ್ಮ್ ಅದೇ ಅಲ್ಲೇ.
ಯಾ.
ಹ್ಮ್
ಸೊ ಅಲ್ಲಿಂದ ಕೊಂಕಣಿ family, orthodox Konkani, G S B ಅಂತ ಏನ್ ಹೇಳ್ತೀವಿ.
ಕೊಂಕಣಿ ಫ್ಯಾಮಿಲಿ ಅಲ್ಲ ನಿಮ್ದು? ಹ್ಮ್. ಯಾ ಯಾ
ಸೊ ನನ್ನ ಪೂರ್ತಿ ಹೆಸರು ನರಸಿಂಹ Prabhu Mundkur ಅಂತ ಹೇಳ್ಬಿಟ್ಟು.
ಹ್ಮ್
So that is my full name actually. So ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ನಮ್ಮ ಉಡುಪಿ ಮಂಗಳೂರಲ್ಲಿ ಯೂಶಲಿ ಹೆಂಗಂದ್ರೆ, ಮಕ್ಕಳು ಇಲ್ಲ ಡಾಕ್ಟರ್ ಆಗಬೇಕು, ಇಲ್ಲ ಇಂಜಿನಿಯರ್ ಆಗಬೇಕು, ಇಲ್ಲ ಫ್ಯಾಮಿಲಿ ಬಿಸ್ನೆಸ್. ಇದು ಮೂರನೇ ಮೂರೇ ಆಪ್ಷನ್.
ಹ್ಮ್
ನಾಲ್ಕನೇ ಆಪ್ಷನ್ ಅಂತೂ ಇರಲ್ಲ.
ಇಲ್ಲ ಬಾಂಬೆಗೆ ಹೋಗ್ಬೇಕು, ಇಲ್ಲ ದುಬೈಗೆ ಹೋಗ್ಬೇಕು.
ಆ, ಅದು ಆ ಅದು ಹಾ ಅದು ಅದಿತ್ತು, ಬಟ್ ಇವಾಗಿಲ್ಲ ಅದು.
ಒಂದು ಎರಡು ಡೆಕೇಡ್ ಕೆಳಗಿತ್ತದು, ಈಗ.
ಸೊ ಯಾ, ಇಷ್ಟೇ ಆಪ್ಷನ್ಸ್ ಇರೋದು. ಬಟ್ ಫಿಲ್ಮು ಇಲ್ಲ ನಾಟಕ ಇಲ್ಲ ಯಕ್ಷಗಾನ ಅದಿದಂದ್ರೆ ಒಂದು ಇಷ್ಟು ಫ್ಯಾಮಿಲೀಸ್ ಆಕ್ಸೆಪ್ಟ್ ಮಾಡ್ತಾರೆ. ಬಟ್ ಡೆಫಿನೆಟ್ಲಿ ನನ್ನ ನನ್ನ ಫ್ಯಾಮಿಲಿ ಅಂತ ಆಕ್ಸೆಪ್ಟ್ ಮಾಡಿರ್ಲಿಲ್ಲ.
ಹ್ಮ್.
ಬಟ್ ಆವಾಗ ಆ, ಒಂದು ಗೈಡೆನ್ಸ್ ಅಂತ ಇರಲಿಲ್ಲ. This is the main issue probably. ನಾವು ನೈಂಟೀಸ್ ಕಿಡ್ಸ್ ಆಗಿರೋದ್ರಿಂದ ನಮಗೆ ಆ ಟೈಮಲ್ಲಿ ಪ್ರಾಪರ್ ಗೈಡೆನ್ಸ್ ಕೊಡೋರು. ಯೂಶಲಿ ಗೈಡೆನ್ಸ್ ಯಾರು ಕೊಡಬೇಕು?
ಅಂದ್ರೆ ಅಪ್ಪ ಅಮ್ಮ ಎಲ್ಲ ಏನು, what's the background?
ಅಲ್ಲ, see, they are into see my dad was into business, ಅಮ್ಮ housewife, and moreover it's a small community ಅಲ್ವಾ ಅಲ್ಲಿ.
Okay, ಹೌದೌದೌದು. ಹ್ಮ್
ಉಡುಪಿ ಮಂಗಳೂರಲ್ಲಿ ಯೂಶಲಿ ಏನಿರುತ್ತಂದ್ರೆ, ಆ, ತಂದೆ ಬಿಸ್ನೆಸ್ ಇದೆಯಾ, ನೆಕ್ಸ್ಟ್ ಅವ್ರ ಮಗ ನೋಡ್ಕೋತಾರೆ, ಇಲ್ಲ ಅವ್ರದ್ದೊಂದು ಇನ್ನೊಂದು ಬ್ರಾಂಚ್ ಆದ್ರೆ ಇನ್ನೊಂದು ಅವ್ರ ಕಸಿನ್ಸು ಆ ಥರ ನೋಡ್ಕೋತಾರೆ. ಅದೇ ಥರ ಇದ್ದಿದ್ದು. ಬಟ್ ನಮ್ದು ಒಂದು ಸಣ್ಣ ಬಿಸ್ನೆಸ್ ಇತ್ತು ಊರಲ್ಲಿ, ಆ, ಮಧುರಾ ಕೋಟ್ಸ್ ಅಂತ ಒಂದು ಅಂಗಡಿ ಇತ್ತು ಅಲ್ಲಿ.
ಹ್ಮ್
And usually how the business ups and downs ಅದೆಲ್ಲ ನಡೀತಾ ಇತ್ತು. ಆ ಟೈಮಲ್ಲಿ ಪ್ರಭು ನರಸಿಂಹ ಅವಾಗ.
ಸಾವಿರದ ಒಂಬೈನೂರ ಎಂಬತ್ತೆಂಟು.
ಎಂಬತ್ತೆಂಟು.
ಹ್ಮ್
ಸೊ ಅಲ್ಲಿಂದ ಮುಕುಂದ ಕೃಪಾ ಅಂತ ಒಂದು ಸ್ಕೂಲಲ್ಲಿ ನಾನು ಓದಿದೆ. ಅದಾದಮೇಲೆ ನನ್ನ ಹೈಸ್ಕೂಲಿಂಗ್ ಎಲ್ಲ ಇ ಎಮ್ ಎಚ್ ಎಸ್ ಅಂತ ಒಂದು ಸ್ಕೂಲಲ್ಲಿ ಆಯಿತು. So till tenth or twelfth there was no, ಅಂದರೆ ಎಲ್ಲಿ ಹೋಗ್ತಾ ಇದ್ದೀನಿ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ನಾರ್ಮಲ್ ಆಗಿ ಲೈಫ್ ಲೀಡ್ ಆಗ್ತಾ ಇತ್ತು.
ಬಟ್ ಸ್ಕೂಲಲ್ಲಿ ಟೀಚರ್ಸು ಏಯ್ ಮುಂದೆ ಏನಾಗ್ತೀಯಾ ಅಂದ್ರೆ ಏನು ಹೇಳ್ತಿದ್ರಿ ನಿಮ್ಗೆ ಗೊತ್ತಿರೋಂಗೆ?
ಮುಂದೆ ಏನಾಗ್ತಿದೆ ಅಂತ ಕೇಳುವಂಥ ಟೀಚರ್ಸು ಅಂದರೆ more than, see, I think ನಾನು ಆ್ಯಕ್ಚುಲಿ ನನ್ನ ಸ್ಕೂಲಲ್ಲಿ ಹೆಂಗಿತ್ತಂದ್ರೆ, ಮುಂದೆ ಏನಾಗ್ತೀನಿ ಅನ್ನೋದ್ಕಿಂತ ಮುಂದೆ ನಾನು ಇವತ್ತು ಏನಾಗಿದ್ದೀನಿ ನೋಡಿ, ಅದಕ್ಕೋಸ್ಕರ ಏನು ತಯಾರಿ ಮಾಡ್ತಿದ್ದೀನಿ ನೋಡಿ, ಆ ಥರದೊಂದು ಟೀಚರ್ಸ್ ಇತ್ತು.
ಓಕೆ, ಫ್ಯೂಚರಿಸ್ಟಿಕ್.
ಡೆಫಿನೆಟ್ಲಿ. ಯಾಕಂದ್ರೆ ನಾನು ಇವತ್ತು ಏನಿದ್ದೀನಿ, ನನ್ನ ಪ್ರಿನ್ಸಿಪಲ್ಸ್ ಏನಿದೆ ನನ್ನ ಲೈಫಲ್ಲಿ, it is all they are the building blocks actually.
hmm
So ಹಾಗೆ ಅದು ಮುಂದೆ ಹೋಗ್ತಾ ಹೋಯ್ತು. ಆ್ಯಂಡ್ ಅದಾದಮೇಲೆ ಆ್ಯಕ್ಚುಲಿ ಸೆಕೆಂಡ್ ಪಿ ಯು ಅಲ್ಲಿ ಒಂದು biology, P C M B ನಾನು ತಗೊಂಡಿದ್ದು. ಬಯಾಲಜಿಯಲ್ಲಿ ಬಯೋಟೆಕ್ನಾಲಜಿ ಅಂತ ಒಂದು ಸಬ್ಜೆಕ್ಟ್ ಇತ್ತು.
ಹ್ಮ್
ಇದ್ದಿದ್ದು ಉಳಿದಿದ್ದು ಪಿ ಸಿ ಎಂ ಬಿ ಎಲ್ಲನು ಅದೊಂದು ಸ್ವಲ್ಪ ಈಸಿ ಅನಿಸ್ತು.
ಎಲ್ಲ ಹೋಗಿ. ಹ್ಮ್
ಸೊ ನಾನು ಡಿಸೈಡ್ ಮಾಡಿದ್ದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಸಿ ಟಿ ಮತ್ತು A triple E hundred percent ಬರೆಯೋಕ್ಕಾಗಲ್ಲ, ಒಂದೇನಂದ್ರೆ ಅದಕ್ಕೆ ಕಟ್ ಕಟ್ ಕಟ್ಟಬೇಕಾಗಿರುವಂಥ ಫೀಸಿಗೂ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇತ್ತು ಆವಾಗ್ಲೂ.
ಓಕೆ ಹ್ಮ್
ಸೊ ಬೇಡ, ಪಾಯಿಂಟ್ಲೆಸ್ ಅದು, ತಿರ್ಗಾ ಇಂಜಿನಿಯರ್ ಮೆಡಿಕಲ್ ಯಾರು ಓದ್ತಾರೆ, ನೋಡೋಣ ಇದು ಬಯೋಟೆಕ್ನಾಲಜಿ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನನಗೆ ಡಿಸೈಡ್ ಆಯಿತು.
ಹ್ಮ್ ಹ್ಮ್
ಆವಾಗ ನಾನು ಓಕೆ ಬಯೋಟೆಕ್ನಾಲಜಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಬಟ್ ನಂಗೆ ಊರು ಬಿಟ್ಟು ಹೋಗ್ಬೇಕಿತ್ತು ಆವಾಗ.
ಮದ್ರಾಸ್.
ಅಂದ್ರೆ ಮದ್ರಾಸ್ ಅಲ್ಲ, ಆ, ಅಂದ್ರೆ ಉಡುಪಿ ಬಿಟ್ಟು ಮಂಗಳೂರಿಗೆ ಹೋಗ್ಬೇಕಿತ್ತು.
ಓಕೆ ಓಕೆ ಬಟ್ ನೀವು ಬಯೋಕೆಮಿಸ್ಟ್ರಿ ಮಾಡಿದ್ದ Madras university?
Microbiology.
Microbiology University of Madras.
Microbiology ಆ ಮದ್ರಾಸಲ್ಲಿ. ಸೊ ಹಾ, ಬಯೋಟೆಕ್ನಾಲಜಿ ಮಾಡ್ಬೇಕಂತ ಮಂಗಳೂರಿಗೆ ಸೈಂಟ್ ಅಲೋಷಿಯಸ್ ಕಾಲೇಜಲ್ಲಿ ನನಗೆ ಸೀಟ್ ಬೇಕಿತ್ತು.
ಇಲ್ಲಿ ಬಯೋಟೆಕ್ ಮಂಗಳೂರಿಗೆ ಬರ್ಬೇಕಾಯ್ತು. ಹ್ಮ್
ಅಂದ್ರೆ ಅದೊಂಥರ ಹ್ಯಾಪ್ನಿಂಗ್ ಕಾಲೇಜಲ್ಲಿ, ಇವಾಗ್ಲೂ ಹ್ಯಾಪ್ನಿಂಗ್ ಕಾಲೇಜೇ.
ಯಾ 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 ಯಾ
ಸೊ ಅಲ್ಲಿ ನಂಗೆ ಸೀಟ್ ಸಿಗ್ಬೇಕಂತ ಆಸೆ ಇತ್ತು. ಬಯೋಟೆಕ್ನಾಲಜಿ ಫಾರ್ಮ್ ಎಲ್ಲ ಫಿಲ್ ಮಾಡಿದೆ. ಲಾಸ್ಟ್ ಮೂಮೆಂಟಲ್ಲಿ ಫೀಸ್ ನೋಡಿದೆ, ಮೂವತ್ತೆಂಟು ಸಾವಿರ. ನೆಕ್ಸ್ಟ್ ಆಪ್ಷನ್ ಇದ್ದಿದ್ದು ಮೈಕ್ರೋಬಯಾಲಜಿ, ಸಮ್ವೇರ್ ಅದ್ರದ್ದು ಕಸಿನ್.
ಹಾಂ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೆಲ್ಲ.
ಸೊ ಅದು ಹದಿನಾಲ್ಕು ಸಾವಿರ. ಓಕೆ ರೈಟ್, ಮೈಕ್ರೋಬಯಾಲಜಿ ಹೋಗೋಣ ಅಂತ ಹೇಳ್ಬಿಟ್ಟು ಮೈಕ್ರೋಬಯಾಲಜಿ.
ಇಪ್ಪತ್ತಾರು ಸಾವಿರ ರೂಪಾಯಿಗೋಸ್ಕರ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೋಸ್ಕರ.
ಆ ಅಲ್ಲೊಂದು ಕಾಂಪ್ರಮೈಸ್ ಆಯ್ತು ಅದೇ. ಸೊ ಹಂಗೆ ಮೈಕ್ರೋಬಯಾಲಜಿ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಮೂರು ವರ್ಷ ಮೈಕ್ರೋಬಯಾಲಜಿ ಓದಬೇಕಾದ್ರೆ ಅಲ್ಲಿ ನನ್ನ ಗರ್ಲ್ ಫ್ರೆಂಡು ಕವಿತಾ ಅಂತ ಹೇಳ್ಬಿಟ್ಟು, ಇವಾಗ ನನ್ನ ವೈಫು <laughs> ನಕ್ಷತ್ರ.
ನಕ್ಷತ್ರ ಅಲ್ವಾ?
ಬಟ್ ಅದು ಯೂಶಲಿ ಕೊಂಕಣೀಸಲ್ಲಿ
ಹಾ, ಹೆಸರು ಬೇರೆ ಬೇರೆ ಆಗುತ್ತೆ ನಿಮ್ದ್ರಲ್ಲಿ.
ಅಂದ್ರೆ ಗಂಡನ ಮನೆಗೆ ಬಂದ ನಂತರ, <laughs> ಅಲ್ಲ, ಗಂಡನ ಮನೆ ಬಂದಿದ ನಂತರ ಯೂಶಲಿ ಹೆಸರು ಚೇಂಜ್ ಆಗುತ್ತೆ.
ಈ ಕನ್ನಡದಲ್ಲಿ ನಕ್ಷತ್ರ ಇದ್ರೆ ಕೊಂಕಣಿಲಿ ಯಾ, ನಕ್ಷತ್ರ ಪ್ರಭು. ಹ್ಮ್ ಹ್ಮ್
ನಕ್ಷತ್ರ ಪ್ರಭು. ನಕ್ಷತ್ರ ಆಕ್ಚುಲಿ ನನ್ನ ಅಜ್ಜಿ ಹೆಸರು. ಸೊ ಹಾಗೆ ಅವಳು ಸಿಕ್ಕಿದ್ಲು. She was very studious.
Hmm
So ಅದು ಒಂಥರ ಮೋಟಿವೇಶನ್ ಆಯಿತು. ಅಂದರೆ what ever ಫಸ್ಟಿಂದ ಟ್ವೆಲ್ತ್ ತನಕ ಏನು ಏನು ಮೋಟಿವೇಶನ್ ಇರಲಿಲ್ಲ ನೋಡಿ, ಇಲ್ಲ ಒಂದು ಫೋಕಸ್ ಇರಲಿಲ್ಲ, ಅಲ್ಲಿ ಒಂದು ಫೋಕಸ್ ಸಿಕ್ತು.
ಹ್ಮ್
ಫಸ್ಟಿಂದ ಟ್ವೆಲ್ತ್ ತನಕ ನನಗೆ ಫಾರ್ಮ್ ಆಫ್ ಆರ್ಟ್ ಅಂದರೆ ಸ್ಕೂಲ್ ಡೇಸಲ್ಲಿ ನಾಟಕಗಳು ಈ ಇದೊಂದೇ ಇದ್ದಿದ್ದು. ಬಟ್ ಅದರಲ್ಲೂ ನನಗೆ ಒಂದು ಸ್ವಲ್ಪ ಇಶ್ಯೂಸ್ ಇತ್ತು. ಅಂದರೆ ಹೋಗಕ್ಕಾಗ್ತಿರಲಿಲ್ಲ ಕೆಲವೊಂದ್ಸತಿ. ಕೆಲವೊಂದ್ಸತಿ ಮನೆಯಿಂದ ರಿಸ್ಟ್ರಿಕ್ಷನ್ಸ್ ಇರೋದು, ಇಲ್ಲ ಯಾಕೆ ಬೇಕಾದೆಲ್ಲ, ಏ ಏನು ಇದು ಮಾಡ್ತಿದ್ಯಾ ಹಂಗೆ ಮಾಡ್ತಿದ್ಯಾ ಅಂತೆಲ್ಲ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು. ಆದರೆ I'm not blaming them, that's how they were brought up.
yeah yeah
So ಹಾಗೆ ಅದು ಆಗ್ತಾ ಹೋಯ್ತು. ಆ್ಯಂಡ್ ಅದಾದಮೇಲೆ ಆ್ಯಕ್ಚುಲಿ ಟ್ವೆಲ್ತ್ ಅಂದರೆ ಡಿಗ್ರಿಯಲ್ಲಿ it was only Kavita, ಆ ಲೈಫು. ಬಟ್ ಅಲ್ಲಿ <laughs> ಸೊ ಯಾ ಸೊ ಹಂಗಾಗ್ತಾ ಹೋಯ್ತು.
ಕವಿತೆ ಕವಿತೆ.
ನೀವು ಹಿಂಗೆಲ್ಲ ಹೇಳಿದ್ರೆ ನಂಗೆ ಏನಾಗುತ್ತೆ ಗೊತ್ತಾಗಲ್ಲ. ಸೊ ಈ ಮೂರು ವರ್ಷದಲ್ಲಿ ಓವರ್ ಆಲ್ ಪರ್ಸನಾಲಿಟಿ ಅನ್ನೋದೇನಿದೆ ಈ ಕಾಲೇಜ್ ನನಗೆ ಡೆವಲಪ್ ಆಗ್ತಾ ಹೋಯ್ತು. I could not even speak proper English.
hmm
ಅಂದರೆ ಒಂದು ಬ್ರೋಕನ್ ಇಂಗ್ಲಿಷ್ ಇತ್ತು. ಆ್ಯಂಡ್ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಏನಾಗುತ್ತೆ ಒಂದು ಎಕ್ಸ್ಪೀರಿಯನ್ಸ್ ಆದಾಗ ಈ ಥರ ಒಂದು ಕ್ಯಾಂಪಸಲ್ಲಿ ಅದಾಯ್ತು ನನಗೆ.
ಹ್ಮ್
So I I have to give that credit to that college and that campus.
ಹ್ಮ್
ಇವತ್ತಿಗೂ ತುಂಬ ಖುಷಿ ಆಗುತ್ತೆ. ಸೊ ಅಲ್ಲಿ ಒಂದು ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಏನಾಯಿತು. ಅದಾದಮೇಲೆ ಈಗ ಬಿ ಎಸ್ ಸಿ ಮುಗಿಸಿದೆ. ನೆಕ್ಸ್ಟ್ ಏನು, ಬಿ ಎಸ್ ಸಿ ಮುಗಿಸಿದ್ರೆ ಈಗ ನಿಮಗೆ ನಾರ್ಮಲ್ ಜಾಬ್ ಸಿಗ್ಬೇಕಂದ್ರೆ ನೀವು ಮಾಸ್ಟರ್ಸ್ ಮಾಡಲೇಬೇಕು.
ಯಾ Yeah of course. Hmm
So M S C. But ನಂಗೆ ಎಮ್ ಎಸ್ ಸಿ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಮೂರು ವರ್ಷ ಆಲ್ಮೋಸ್ಟ್ ಸೈನ್ಸ್ ಓದಿ ನಂಗೆ ಸಾಕಾಗಿತ್ತು, ಆಯಿತಾ.
ಬಟ್ ಕಾಂಬಿನೇಷನ್ಸ್ ಇರುತ್ತಲ್ಲ, ಮೈಕ್ರೋಬಯಾಲಜಿ ಜೊತೆಲಿ Zoology.
Microbiology, chemistry, zoology. This was the combination. ಅಂದ್ರೆ majors microbiology ಇರುತ್ತೆ.
majors microbiology, because ಅದರ ಮೇಲೆ ಈಗ ನೆಕ್ಸ್ಟ್ ಹೋಗ್ಬೇಕು ಅಂದ್ರೆ ಮಾಸ್ಟರ್ಸ್ ಅದರಲ್ಲೇ ಹೋಗ್ಬೇಕು. ಹಾಂ, choose Chemistry ಜುವಾಲಜಿನೂ ಮಾಡ್ಕೋಬೋದು.
ಹೌದು ಹೌದು ಹೋಗ್ಬೋದು. ಇಲ್ಲ, you can choose chemistry also, anything. Yeah, so I wanted to pursue M B A because ಆವಾಗ ಓಕೆ ಹೆಚ್ ಆರ್ ಮ್ಯಾನೇಜ್ಮೆಂಟು ಅದೆಲ್ಲ ಒಂದು ಸ್ವಲ್ಪ ತಿಳ್ಕೊಂಡಿದ್ದೆ ನಾನು.
ಹ್ಮ್ ಅಲ್ಲ, ಬಟ್ ಅದು ಟ್ರೆಂಡಲ್ಲೂ ಇತ್ತು ಆ ಟೈಮಲ್ಲಿ.
ಹಾಗಾಗಿ ಹಾ ಕರೆಕ್ಟ್, ಅದೇ ಎಂ ಬಿ ಎ ತಗೊಂಡ್ರೆ ನಲ್ವತ್ತು ಸಾವಿರ ಸಂಬಳ ಸಿಗುತ್ತೆ.
ಸಂಬಳ.
ಸೊ ಹಿಂಗೆಲ್ಲ ಟ್ರೆಂಡ್ ಇತ್ತು. ಸೊ ಹಂಗಾಗಿ ಆ, ಅಲ್ಲಿ but she was hellbent on studying microbiology.
O,
She wanted to go to Bombay for her higher studies. ನಾನು ಇಲ್ಲಿ ಮಂಗಳೂರಲ್ಲಿ ಏನು ಮಾಡಲಿ ಒಬ್ಬನೇ, ಬಾಂಬೆ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳ್ಬಿಟ್ಟು, ಸರಿ ನೀನು ಮಾಡ್ತಿದ್ಯಾ, ನಾನು ಮಾಸ್ಟರ್ಸ್ ಇನ್ ಮೈಕ್ರೋಬಯಾಲಜಿನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ.
ಹೌದು.
But I didn't want to go to Mumbai. I thought we'll go to Chennai.
Okay.
So ಚೆನ್ನೈಯಲ್ಲಿ ಮದ್ರಾಸ್ ಯೂನಿವರ್ಸಿಟಿಯಲ್ಲಿ ನಾವು ಅಲ್ಲಿ C she she we both studied in the same college.
She also came to Madras? Yeah, okay. Hmm.
But ಇಲ್ಲಿ ತನಕ ನಾನು ಅಪ್ಪ ಅಮ್ಮನ ಹತ್ರ ಏನು ಹೇಳಿರ್ಲಿಲ್ಲ ವಿಚಾರ.
ಇವಾಗ ಗೊತ್ತಾಗ್ತಿದ್ಯಾ?
I mean ಇವಾಗ ಗೊತ್ತಾಗಿದೆ ಅವರಿಗೆ, ಅಷ್ಟೊತ್ತಿಗೆ ಗೊತ್ತಾಗಿದೆ.
ಇಷ್ಟೊತ್ತಿಗೆ ಗೊತ್ತಾಗಿದೆ ಅಲ್ವಾ? ಬಟ್ ಇದ್ರಲ್ಲಿ ಏನು ಗೊತ್ತಾಗಿಲ್ಲ ತಾನೆ?
ಇಲ್ಲ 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 ಇಲ್ಲ. ಸೊ ಹಾಗೆ they came, I mean we both studied microbiology. She was gold medalist ಅಲ್ಲಿ. ಸೊ ನಂದು ಏನು ಮಾರ್ಕ್ಸ್ ಎಲ್ಲ ಇದೆ, ಬರೀ ನಾವು ಅಲ್ಲಿ idea to idea free calling ಇತ್ತು. ಆ ಗ್ಯಾಪಲ್ಲೇ ನಾನು ಅಂದ್ರೆ ಅವರು ಏನು ಓದ್ತಾ ಇದ್ರಲ್ಲ ಅದನ್ನೇ she used to actually by heart ತರ ಮಾಡ್ತಾ ಇದ್ಲು.
ಗೊತ್ತಾಯ್ತು ಗೊತ್ತಾಯ್ತು.
ಅದನ್ನ ಕೇಳ್ಕೊಂಡೆ ನಾನು ಎಕ್ಸಾಮ್ ಬರಿತಾ ಇದ್ದೆ. ಸೊ ಹಂಗೆ I could clear. <laughs> So masters masters ಅದು ಮಾಸ್ಟರ್ಸ್ ಹಂಗೆ ಮುಗೀತು.
Nakshatra madam, ಯಪ್ಪ.
ಬಟ್ ಅಲ್ಲಿ ಆಕ್ಚುಲಿ ನನ್ನ ಲೈಫಲ್ಲಿ ಒಂದು ಇಷ್ಟು ವಿಚಾರ ನಡೀತು. ಒಂದೇನಂದ್ರೆ ಅಲ್ಲಿ ಎಲ್ ವಿ ಪ್ರಸಾದ್ ಇನ್ಸ್ಟಿಟ್ಯೂಟ್ ಅಂತ ಒಂದು ಕಾಲೇಜ್ ಇದೆ, ಫಿಲ್ಮ್ ಇನ್ಸ್ಟಿಟ್ಯೂಟ್ ಅದು.
ಹ್ಮ್
ಹಾಗೆ ನಮ್ಮ ಕಾಲೇಜಲ್ಲೂ, ಆಶಾನ್ ಕಾಲೇಜಲ್ಲೂ ಅಲ್ಲಿ ವಿಜುವಲ್ ಕಮ್ಯುನಿಕೇಶನ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇತ್ತು. They used to make films.
okay.
ಅವರ ಈ ಫೈನಲ್ ಇಯರ್ ಪ್ರಾಜೆಕ್ಟ್ಸ್ ಎಲ್ಲ ಏನಿರುತ್ತೆ, ಇಲ್ಲ ಒಂದು ಆ, ನಮ್ಮ ಕಾಲೇಜ್ ಪ್ರಾಜೆಕ್ಟ್ಸ್ ಏನಿರುತ್ತೆ, ಅದು ಆ ಶಾರ್ಟ್ ಫಿಲ್ಮ್ಸ್ ಆಗಲಿ ಆಡ್ ಫಿಲ್ಮ್ಸ್ ಆಗಲಿ ಅದಕ್ಕೆ ಕರೆಯೋರು. ಅಲ್ಲಿ ಒಂದು ಸ್ವಲ್ಪ ಆಸಕ್ತಿ ಮೂಡಿ ಬಂತು ನನಗೆ, ಓ ಏನೋ ಇದು ತುಂಬಾ ಎಕ್ಸೈಟಿಂಗ್ ಆಗಿದೆಯಲ್ಲ ಹಾ ಸೊ ಹಂಗೆ ಅದ್ರಕ್ಕಿಂತ ಮುಂಚೆ ಒಂದು ಸಣ್ಣ ಡ್ರೀಮ್ ಅಂದ್ರೆ, ಯೂಶಲಿ ಮಣಿಪಾಲದಲ್ಲಿ ಒಂದು ದೊಡ್ಡ ಪೋಸ್ಟರ್ ಎಲ್ಲಾದ್ರೂ ಇದ್ರೆ, ಆ, ಈ ಒಂದು ಅಡ್ವರ್ಟೈಸ್ಮೆಂಟ್ ಪೋಸ್ಟರ್ ಏನಾದ್ರೂ ಇದ್ರೆ, ಒಂದು ಒಳ್ಳೊಳ್ಳೆ ಬಟ್ಟೆ ಏನಾದ್ರೂ ಇದ್ರೆ ಅದ್ರಲ್ಲಿ ನಾನು ನನ್ನನ್ನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ.
ಇಲ್ಲೇನೋ ಬೇರೆ ಇನ್ನೊಂದು ಪ್ರಪಂಚ ಇದೆ ಅಂತ. ಹ್ಮ್
That didn't have any reason to be in the film or something like that.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸುಮ್ಮನೆ ಹೆಂಗ್ ಕಾಣಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಒಂದು ಇದು ಆಸೆಗಳಿತ್ತು.
ಸುಮ್ಮನೆ.
ಬಟ್ ಕೆಲವೊಂದ್ಸತಿ ಅದು ಕನೆಕ್ಟಿಂಗ್ the dots ಅಂತ ಹೇಳ್ತಾರಲ್ವಾ, ಸೊ ಹಾಗೆ ಅದಕ್ಕೆ ಪೂರ್ವಕವಾಗಿ ಚೆನ್ನೈಯಲ್ಲಿ ಇವ್ರು ನನಗೆ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವರೆಲ್ಲ ಕರಿತಾ ಇದ್ರು.
ಓ
ಅಲ್ಲಿ ಒಂದು ಸಣ್ಣ ಎಕ್ಸೈಟ್ಮೆಂಟ್ ಆಯಿತು. ಓಕೆ, ಒಂದು ಆಫರ್ ಸಿಕ್ತಲ್ಲಿ. ಆಫರ್ ಸಿಕ್ಕಿದಾಗ ಆಬ್ವಿಯಸ್ಲಿ ಆರ್ಥೋಡಾಕ್ಸ್ ಮಮಾಸ್ ಬಾಯ್ ಅಂತ ಹೇಳಿದ್ರೆ ತಾಯಿಗೆ ಫೋನ್ ಮಾಡಿ ಕೇಳಿದೆ, ಇದರಲ್ಲಿ ನನಗೆ ಏನೋ ಅವಕಾಶ ಸಿಗ್ತಾ ಇದೆ, ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು. ನೀನು ಯಾಕೆ ಹೋಗಿದ್ಯಾ ಅಲ್ಲಿ, ಎಂತ ಮಾಡ್ಲಿ ಹೋಗಿದ್ಯಾ ಅಲ್ಲಿ, ಅದನ್ನು ಮುಗಿಸ್ಕೊಂಡು ಬಾ, ಆಮೇಲೆ ನೋಡು ಅದೆಂತ ಅಂದ್ರು ಅಂತ ಹೇಳ್ಬಿಟ್ಟು. I mean that's how every mom, I mean ನಂಗೆ She talks.
ಯಾ ಯಾ Course, of course. ಮಗು ಮಕ್ಕಳ ಭವಿಷ್ಯ ಅಷ್ಟೇ.
ಹಾ, ಸೊ ಹಂಗಿದ್ದಾಗ ಅದು ಅಲ್ಲಿ ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ ಅಲ್ಲಿ. ಬಟ್ ಅದು ಆಸೆ ಡೆಫಿನೆಟ್ಲಿ ಹುಟ್ಟಿತ್ತಲ್ಲಿ. ಆ, ಏನಾದ್ರು ಆ ಚಿಗುರು ಹೊಡೆದಿತ್ತು ಅಲ್ಲಿ.
ಚಿಗುರು ಹೊಡೆದಿತ್ತು.
ಏನಾದ್ರೂ ಮಾಡ್ಬೇಕಂತ ಒಂದು ಡೆಫಿನೆಟ್ಲಿ ಆಸೆ ಇತ್ತು. And I finished my masters. Masters ಮುಗಿಸಿದ ತಕ್ಷಣ, though she is gold medalist, ನಂಗೆ ಫಸ್ಟ್ ಜಾಬ್ ಸಿಕ್ತು <laughs> ಬಯೋಕಾನ್ ಅಲ್ಲಿ.
ಅದು ಯಾವಾಗ್ಲೂ ಹಂಗೆ ಅದು.
<laughs> ಅದೇನೋ ಕ್ರ್ಯಾಕ್ ಮಾಡೋ ಒಂದು ಒಂದು ವಿಚಾರ ಇತ್ತು, ಅದನ್ನ ಕ್ರ್ಯಾಕ್ ಮಾಡ್ತಾ ಇದ್ದೆ ನಾನು. ಸೊ ಅಲ್ಲಿ ಇವಾಗ್ಲೂ ನೆನಪಿದೆ ನಂಗೆ, April second two thousand eleven World Cup final ನಾವು ಗೆದ್ದಿದ್ವಿ. May second two thousand eleven ನಾನು ಬಯೋಕಾನ್ ಅಲ್ಲಿ ಜಾಯ್ನ್ ಆಗಿದ್ದೆ ಕೆಲಸಕ್ಕೆ.
First boss Kiran Mazumdar Shaw.
S S S ಅಲ್ಲಿ ಕ್ವಾಲಿಟಿ ಕಂಟ್ರೋಲ್ ಅಲ್ಲಿ ನನಗೆ ಆಸ್ ಅ ಮೈಕ್ರೋಬಯಾಲಜಿಸ್ಟ್ ನಂಗೆ ಕೆಲಸ ಸಿಕ್ಕಿತ್ತು.
Fantastic.
ಒಂದೂವರೆ ವರ್ಷ ಮಾಡಿದೆ ಕೆಲಸ. But it was more of
What what was your first salary?
eighteen thousand.
Okay.
Eighteen thousand was my first salary. ಅಲ್ಲಿಂದ it is big ಆ ಪಾಯಿಂಟ್ ಆಫ್ ಟೈಮಲ್ಲಿ ಏನು ದುಡ್ಡೇ.
Yeah yeah of course. ಏನು ಯಾವ ಇಯರ್ ಅದು?
Two thousand eleven.
Eleven, okay.
Yeah.
Yeah yeah
So ಅಂದ್ರೆ ಲೈಫಲ್ಲಿ ದುಡ್ಡೇ ನೋಡದೆ ನೋಡದೆ ಒಂದೇ ಸತಿ ನಿಮ್ಗೆ ಹದಿನೆಂಟು ಸಾವಿರ ಅಂದ್ರೆ ಹಾ ಹಾ
correct. ಹದಿನಾಲ್ಕು ಸಾವಿರ ಕೊಟ್ಟು ಮೈಕ್ರೋಬಯಾಲಜಿ ಸೇರ್ಕೊಂಡು ಹದಿನೆಂಟು ಸಾವಿರ ರೂಪಾಯಿ ಫಸ್ಟ್ ಟೈಮ್ ಒಂದು ಸ್ಯಾಲ್ರಿ ತಗೊಂಡ್ಬಿಟ್ರೆ ಗ್ರೇಟ್.
ಗ್ರೇಟ್, ಹೌದು. ಇವಾಗ ಒಂದ್ ಕೋಟಿ ಕೊಟ್ರು ಅಷ್ಟು ಸಿಗಲ್ಲ ಸ್ಯಾಲ್ರಿ, ಹಂಗಿದೆ ಸಿಚುವೇಶನ್.
ಸಿಗಲ್ಲ.
ಸೊ ಯಾ, ಆ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಅದು ನಂಗೆ ತುಂಬಾ ಖುಷಿ ಕೊಡ್ತು. ಆ, ಹಂಗೆ ಆ, ಒಂದೂವರೆ ವರ್ಷ ಅಲ್ಲಿ ಕೆಲಸ ಮಾಡಿದೆ. ಮೋರ್ ಆಫ್ ನೈಟ್ ಶಿಫ್ಟ್, ಇದು ಫಾರ್ಮಾ ಕಂಪನಿ ಅಲ್ವಾ, ಸಿಕ್ಕಾಪಟ್ಟೆ ನೈಟ್ ಶಿಫ್ಟ್ ಇತ್ತು.
ಯಾ ಯಾ
ಆ ಗ್ಯಾಪ್ ಅಲ್ಲಿ ಕವಿತಾ ಆಕ್ಚುಲಿ ಅವಳಿಗೆ I T C ಅಲ್ಲಿ ಕೆಲಸ ಸಿಕ್ಕಿತ್ತು. ಅಂಡ್ I T C ಅಲ್ಲಿ ನಾನು ಆಕ್ಚುಲಿ ಅಲ್ಲಿ ನನ್ನ ರೆಸ್ಯೂಮ್ನ ಕಳಿಸ್ದೆ.
I T C ಅಂದ್ರೆ ಸಿಗರೇಟ್ ಕಂಪನಿನೇ, ಬಟ್ ಅವ್ರದ್ದು ಬೇರೆ ಬೇರೆ ಪ್ರಾಡಕ್ಟ್ಸ್.
ಬೇರೆ ಬೇರೆ F M C G ಇದೆಯಲ್ವಾ ಅವ್ರದ್ದು, foods ಅಲ್ಲಿ ನಾನು ಸೊ ಹಂಗೆ ಅಲ್ಲಿ ಇನ್ಫ್ಯಾಕ್ಟ್ ಅಲ್ಲಿ ಒಂದು ವಿಷಯ ಏನ್ ನಡೀತಂದ್ರೆ, ಟ್ವೆಲ್ತ್ ಫೇಲ್ ಅಲ್ಲಿ ನೀವು ಲಾಸ್ಟ್ ಇಂಟರ್ವ್ಯೂ ನೋಡಿದಿರಲ್ವಾ, ಆನೆಸ್ಟ್ ಆಗಿ ಅವ್ನ ಆನ್ಸರ್ ಹೇಳ್ತಾನೆ.
F M C G. Yeah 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 ಗೊತ್ತಾಯ್ತು. ಹೌದು.
ಆಕ್ಚುಲಿ ನಂಗೆ ಆ ಸಿನಿಮಾ ತುಂಬಾ ಕನೆಕ್ಟ್ ಯಾಕಾಯ್ತಂದ್ರೆ, ಅಲ್ಲಿ ಒಂದು ಸಿಚುವೇಶನ್ ಬಂತು ನನ್ನ ಲೈಫಲ್ಲಿ. ಅಲ್ಲಿ ನಾನು ಇಂಟರ್ವ್ಯೂಗಂತ ರಿಟನ್ ಟೆಸ್ಟ್ ಪಾಸ್ ಆದೆ. ಇಂಟರ್ವ್ಯೂ ಹೋಗಿ ಕೂತ್ಕೋತಾ ಇದ್ದೀನಿ. ಅಲ್ಲಿ ಆಕ್ಚುಲಿ ಇದ್ದಿದ್ದು ಇಂಟರ್ವ್ಯೂ ಕೆಮಿಸ್ಟ್ಗೆ, not for microbiologist.
ಹಾಂ Okay.
So ಅಲ್ಲಿ ಹೋಗಿ ನಾನು ಏನು ಆ, ಹೇಳಕ್ಕಾಗಲ್ಲ, ಯಾಕಂದ್ರೆ ಕೆಮಿಸ್ಟ್ರಿ ಎಲ್ಲ ನಾನು ಮರ್ತೋಗಿದೆ ಆಲ್ಮೋಸ್ಟ್ ಡಿಗ್ರಿಯಲ್ಲಿ.
ಎಕ್ಸಾಕ್ಟ್ಲಿ, ಡಿಗ್ರಿಲಿ. ಹಾಂ, ಯಾ ಯಾ ಮೂರು ವರ್ಷ ಪ್ಲಸ್ ಒಂದೂವರೆ ವರ್ಷ, four and half years ಆಗಿದೆ.
ಟೂ ಹಾ three and half years of ಹಾ four and half years gap ಇತ್ತು. ಸೊ ಅಲ್ಲಿ ಕೆಮಿಸ್ಟ್ರಿ ಕ್ವಶನ್ ಕೇಳಿದಾಗ instead of answering blabbering anything, I rather thought, ನೋಡಿ ನಾನು ಇಲ್ಲಿ ಮೈಕ್ರೋಬಯಾಲಜಿ ಅಂತ ಅನ್ಕೊಂಡು ಬಂದೆ, ಇಲ್ಲಿ ನೋಡಿದ್ರೆ ಕೆಮಿಸ್ಟ್ರಿ ಇದೆ, ಆ, ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಬಟ್ ನನ್ನ
ಇದು ಟ್ವೆಲ್ತ್ ಫೇಲ್ದು ಆ ಸೀನು, ತ್ರೀ ಇಡಿಯಟ್ಸ್ದು
<laughs> ರಾಜು ರಸ್ತೋಗಿ ಸೀನ್.
ರಾಜು ರಸ್ತೋಗಿ ಸೀನು.
ಯಾ, ಸೊ ಹಿಂಗಿರ್ಬೇಕಾದ್ರೆ ನನಗೆ ಇಂಟರ್ವ್ಯೂ ಸ್ಟಾರ್ಟ್ ಆಯ್ತು. ಇಂಟರ್ವ್ಯೂ ಸ್ಟಾರ್ಟ್ ಆದಾಗ I knew I can't answer any of the chemistry questions. So ಮೈಕ್ರೋಬಯಾಲಜಿಯಲ್ಲಿ ಹಿಂಗೆ ಹಿಂಗೆ ಮಾಡಿದ್ದೀನಿ ನಾನು. ಬಟ್ ನಾನು ನನ್ನಲ್ಲಿ ಒಂದು ವಿಚಾರ ಏನಂದ್ರೆ, I am a fast learner, I can learn, ಹಂಗೆ ಹಿಂಗೆ ಅಂತ ಹೇಳಿದೆ. ಅವರು ಸುಮ್ಮನೆ ಮನೀಶ್ ಪರಾಡ್ಕರ್ ಅಂತ ಅವ್ರ ಬಾಸ್ ಅವಾಗ, ಅವರು ಸಿ ವಿನ ನೋಡ್ತಾ ಇದ್ರು. ಅವ್ರ ಮಾರ್ಕ್ಸ್ ಅನ್ನ ಹೇಳಿದ್ರು, tenth you have done a good pretty decent job, Degree is very good, masters you have excelled, because ನಾನು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದು. What happened in twelfth?
Hmm.
Correct, ಟ್ವೆಲ್ತಲ್ಲೇ, because ನನ್ನ percentage was fifty six percent ಟ್ವೆಲ್ತಲ್ಲಿ.
ಹೇಗೆ?
ಅದೇ ಅವ್ರು ಹಂಗೆ ಕೇಳಿದ್ರು, ಯಾಕೆ ಇಲ್ಲಿ ಏನಾಯ್ತು ಅಂತ ಹೇಳ್ಬಿಟ್ಟು. Sir, I was in a bad company. I I give this credit to me and my friend circle ಅಂತ ಹೇಳಿದೆ ನಾನು. <laughs> So he was surprised because he was like, you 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 are you are seriously telling this? You think with that kind of an attitude, you think ತಿರ್ಗಾ ಆ ಆಟಿಟ್ಯೂಡ್ ಬರ್ಬೋದಲ್ವಾ ನಿಮ್ಮ ಲೈಫಲ್ಲಿ? Because if you are not in a great circle, ಇಲ್ಲೂ ನಿಮಗೆ ಕೆಟ್ಟ ಸರ್ಕಲ್ ನೀವು ಕ್ರಿಯೇಟ್ ಮಾಡ್ಬೋದಲ್ವಾ, ಆ ಥರದ್ದೆಲ್ಲ ಕೇಳೋದು. ಇಲ್ಲ, I think over the years ನಾನು ಸ್ವಲ್ಪ ಡೆವಲಪ್ ಆಗಿದ್ದೀನಿ ಪರ್ಸನಾಲಿಟಿಯಲ್ಲಿ. That is how ನೀವು ಪ್ರೋಗ್ರೆಸ್ ನೋಡ್ಬೋದು, ಉಳಿದಿದ್ದು ಡಿಗ್ರೀಸಲ್ಲಿ ಎಲ್ಲ ಪ್ರೋಗ್ರೆಸ್ ನೋಡ್ತೀರಾ ಅಂತ ಹೇಳಿದೆ. So then he was like, okay, I mean, diplomatic is very important in the corporate system.
Yeah yeah hmm
ಇಷ್ಟು ಆನೆಸ್ಟ್ ಆಗಿ ಇರಬಾರ್ದು, but I really like the attitude what you actually carried ಅಂತ ಹೇಳಿದ್ರು.
the attitude. <laughs>
That is when I was like, okay, not bad. Actually ಕೆಮಿಸ್ಟ್ರಿಗೆ ನಾನು ಡೀಲನ್ನು ಕ್ರ್ಯಾಕ್ ಮಾಡಿದೆ. ಇವಾಗ ಡೀಲ್ ಅಂತ ಹೇಳ್ತೀನಿ, ಆ ಟೈಮಲ್ಲಿ ಜಾಬನ್ನು ಕ್ರ್ಯಾಕ್ ಮಾಡಿದೆ.
Hmm
ಹದಿನೆಂಟು ಸಾವಿರ ಇದ್ದಿದ್ದ ಸಂಬಳ ಮೂವತ್ತಾರು ಸಾವಿರ ಆಯಿತು. ಸೊ ಒಂದೂವರೆ ವರ್ಷದಲ್ಲಿ ಹದಿನೆಂಟರಿಂದ ಮೂವತ್ತು ಸಾವಿರ ಆಗಿತ್ತಂದ್ರೆ I know how much it takes for a lower middle class guy.
yeah yeah true.
So that was the confidence I started gaining. ಆವಾಗ ಆಲ್ಮೋಸ್ಟ್ ಎಷ್ಟು ನನಗೆ ಇಪ್ಪತ್ನಾಲ್ಕು ವಯಸ್ಸಾಗಿತ್ತು and I was sorted.
Hmm.